ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ಅನುಶ್ರೀ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ anushree hebbar. ಗೂಗಲ್ನವರು ಕೆಲವೊಂದಿಷ್ಟು ಫೇಕ್ ಅಪ್ಲಿಕೇಶನ್ಗಳನ್ನು ಫೈಂಡ್ ಔಟ್ ಮಾಡಿ ಅದನ್ನು ಪ್ಲೇಸ್ಟೋರ್ನಿಂದ ಕೂಡ ಬ್ಲಾಕ್ ಮಾಡಿದ್ದಾರೆ. ಅಂತಹ ಅಪ್ಲಿಕೇಶನ್ಗಳೇನಾದರೂ ನೀವು ಈಗಾಗಲೇ ಡೌನ್ಲೋಡ್ ಮಾಡಿ ಅವುಗಳನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂತಾದರೆ ತಕ್ಷಣವೇ ಅವುಗಳನ್ನು ಡಿಲೀಟ್ ಮಾಡಿ. ಇವತ್ತಿನ ದಿನಗಳಲ್ಲಿ ಎಲ್ಲರ ಕೈಯಲ್ಲೂ ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ ಇದ್ದೇ ಇರುತ್ತೆ. ಯಾರೂ ಕೂಡ ಮೊದಲಿನ ಥರ ಕೀಪ್ಯಾಡ್ ಮೊಬೈಲ್ಗಳನ್ನು ಯೂಸ್ ಮಾಡಲ್ಲ. ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಸ್ಮಾರ್ಟ್ಫೋನ್ ಇದ್ದೇ ಇರುತ್ತೆ. ಹಳ್ಳಿ ಹಳ್ಳಿಗಳಲ್ಲೂ ಸಹಿತ ಆಂಡ್ರಾಯ್ಡ್ ಫೋನ್ಗಳನ್ನೇ ಬಳಸ್ತಾರೆ. ಆದರೆ ಸಾಕಷ್ಟು ಜನರಿಗೆ ಈ ಫೇಕ್ ಅಪ್ಲಿಕೇಶನ್ಗಳ ಬಗ್ಗೆ ಸರಿಯಾದ ಮಾಹಿತಿ ಇರಲ್ಲ. ಈ ಅಪ್ಲಿಕೇಶನ್ಗಳು ನಮ್ಮ ಮೊಬೈಲ್ಗೆ ಬಂದಿರುವ ಒ ಟಿ ಪಿಗಳನ್ನು ಕದಿಯುವ ಮೂಲಕ ನಮ್ಮ ವೈಯಕ್ತಿಕ ಹಾಗೆ ಬ್ಯಾಂಕ್ ಮಾಹಿತಿಗಳನ್ನು ಟ್ರ್ಯಾಪ್ ಮಾಡ್ತಾ ಇದ್ದಾವೆ. ಈ ಅಪ್ಲಿಕೇಶನ್ಗಳು ಯಾವುದೋ ಒಂದು ಬ್ಯಾಂಕು ಅಥವಾ ಯಾವುದೋ ಒಂದು ಕಂಪನಿ ಹೆಸರಿನಲ್ಲಿ ನಮಗೆ ಕಾಲ್ ಅಥವಾ ಮೆಸೇಜ್ಗಳನ್ನು ಕಳಿಸ್ತಾರೆ. ನಿಮಗೆ ಯಾವುದೋ ಒಂದು ಹೊಸ ಆಫರ್ ಕೊಡ್ತಾ ಇದ್ದೀವಿ, ಅಥವಾ ನಿಮ್ಮ ಆಧಾರ್ ಕಾರ್ಡ್ ಇನ್ನೂ ಲಿಂಕ್ ಆಗಿಲ್ಲ, ಹಾಗೆ ನಿಮ್ಮ A T M card password change ಆಗಿದೆ, ಈ ತರ ಹಲವಾರು ರೀಸನ್ಗಳನ್ನ ಇಟ್ಕೊಂಡು ನಮ್ಮ ಮೊಬೈಲ್ಗೆ ಕಾಲ್ ಅಥವಾ ಮೆಸೇಜ್ಗಳನ್ನ ಮಾಡ್ತಾರೆ. ಉದಾಹರಣೆಗೆ ಎಲ್ರಿಗೂ ಇದು ಅನುಭವ ಆಗಿರ್ಬೋದು. ವಾಟ್ಸಪ್ಪಲ್ಲಿ ಒಂದು ಲಿಂಕ್ ಬಂದಿರುತ್ತೆ. ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಅಲ್ಲೊಂದಿಷ್ಟು ಕ್ವಶನ್ಸ್ಗಳಿರುತ್ತೆ. ಈ ಕ್ವಶನ್ಸ್ಗಳನ್ನ ನೀವು ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ನಿಮಗೆ ಒಂದು ಗಿಫ್ಟ್ ಹ್ಯಾಂಪರ್ ಸಿಗುತ್ತೆ ಅಂತ ಹೇಳ್ತಾರೆ. ಈ ಮೆಸೇಜ್ಗಳನ್ನ ನಿಮ್ಮ ವಾಟ್ಸಪ್ನಲ್ಲಿ ಒಂದು ಟ್ವೆಂಟಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಥವಾ ಒಂದು ಐದು ಫ್ರೆಂಡ್ಸ್ ಗ್ರೂಪ್ಗಳಿಗೆ ಶೇರ್ ಮಾಡಿ ಅಂತ ಹೇಳುತ್ತೆ. ಎಲ್ಲವೂ ಶುದ್ಧ ಸುಳ್ಳು. ಇದ್ರೊಳಗೆ ಯಾವುದೇ ರೀತಿಯ ಆಫರ್ಗಳು ಇರಲ್ಲ. ಇದೆಲ್ಲ ಕಂಪನಿಯ ಮಾರ್ಕೆಟಿಂಗ್ ಸ್ಟ್ರಾಟಜಿ. ಆದ್ರೆ ಕೆಲವು ಆ್ಯಪ್ಗಳು ಇದನ್ನ ಮಿಸ್ಯೂಸ್ ಮಾಡಿಕೊಂಡು ನಮ್ಮ ಮೊಬೈಲ್ಗೆ ಬಂದಿರುವ ಒ ಟಿ ಪಿಯನ್ನು ಟ್ರ್ಯಾಪ್ ಮಾಡಿ ಬ್ಯಾಂಕ್ನಲ್ಲಿರುವ ಹಣವನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದಾರೆ. ಈ ರೀತಿ ಆಗಿರುವ ಉದಾಹರಣೆಗಳು ತುಂಬಾನೇ ಇದೆ. ಆದ್ರೆ ಇದು ಸಾಕಷ್ಟು ಜನರಿಗೆ ಗೊತ್ತಿರಲ್ಲ. ಒ ಟಿ ಪಿ ಹೇಳಿ, ಪಾಸ್ವರ್ಡ್ ಹೇಳಿ ಅಂದ ತಕ್ಷಣ ಗಾಬರಿಗೊಂಡು ಅದನ್ನ ಹೇಳ್ಬಿಡ್ತಾರೆ. ತುಂಬಾ ಜನರು ಮೋಸ ಕೂಡ ಹೋಗಿದ್ದಾರೆ. ಕೆಲವೊಂದ್ಸಲ ನಮ್ಮ ಮೊಬೈಲ್ಗೆ ಒಂದು ಟೆಕ್ಸ್ಟ್ ಮೆಸೇಜ್ ಕೂಡ ಬರುತ್ತೆ, you won ten lakh rupees ಈ ತರ ಒಂದು ಮೆಸೇಜ್ಗಳು ಬಂದಿರುತ್ತೆ. ಲಿಂಕ್ ಏನಾದ್ರೂ ನಾವು ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಮ್ಮ ಮೊಬೈಲ್ ನಂಬರ್ ಹಾಗೆ ನಮ್ಮ ಇಮೇಲ್ I D ಪ್ರತಿಯೊಂದು ಕೂಡ ಹ್ಯಾಕರ್ಸ್ ಕೈಗೆ ಸಿಗುವ ಸಾಧ್ಯತೆಗಳಿರುತ್ತೆ. ಅದೇ ರೀತಿ ಒ ಟಿ ಪಿಯನ್ನು ಕೂಡ ಆಟೋಮೆಟಿಕ್ ಆಗಿ ರೀಡ್ ಮಾಡೋ ತರ ಪ್ರೋಗ್ರಾಮ್ ಅನ್ನ ಬರ್ದಿರ್ತಾರೆ. ಇದರಿಂದ ನಮ್ಮ ಬ್ಯಾಂಕಲ್ಲಿರುವ ಅಮೌಂಟ್ ಕೂಡ ಡಿಡಕ್ಟ್ ಆಗುವ ಸಾಧ್ಯತೆ ಇರುತ್ತೆ. ಇದರಿಂದ ತುಂಬಾ ಜನರು ಮೋಸ ಹೋಗಿದ್ದಾರೆ. ಈ ರೀತಿ ಒ ಟಿ ಪಿಯನ್ನ ಕದ್ದು ಜನರನ್ನ ಮೋಸ ಮಾಡ್ತಿರುವಂತಹ ಕೆಲವೊಂದಿಷ್ಟು ಆ್ಯಪ್ಗಳನ್ನ ಕಂಡು ಹಿಡಿದಿದ್ದಾರೆ. ಈ ಆ್ಯಪ್ಗಳೇನಾದ್ರೂ ನಿಮ್ಮ ಫೋನ್ನಲ್ಲಿದ್ರೆ ತಕ್ಷಣವೇ ಅವುಗಳನ್ನ ಡಿಲೀಟ್ ಮಾಡಿ. ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ನಾಲ್ಕು ಹೊಸ ಅಪ್ಲಿಕೇಶನ್ಗಳನ್ನ ಕಂಡುಹಿಡಿಯಲಾಗಿದ್ದು, ಇವುಗಳ ಸಹಾಯದಿಂದ ಬಳಕೆದಾರರ ಒ ಟಿ ಪಿ ಸೇರಿದಂತೆ ಹಲವಾರು ಮಾಹಿತಿಗಳನ್ನ ಕದೀತಾ ಇದ್ದಾರೆ. ಅಂತಹ ಆ್ಯಪ್ಗಳನ್ನ ಸೈಬರ್ ತಜ್ಞರು ಕಂಡುಹಿಡಿದು ಅವುಗಳನ್ನ ಗೂಗಲ್ ಪ್ಲೇ ಸ್ಟೋರ್ನಿಂದ ಕೂಡ ರದ್ದು ಮಾಡಿದ್ದಾರೆ. ಹಾಗಾದ್ರೆ ಆ ಆ್ಯಪ್ಗಳು ಯಾವ್ಯಾವ್ದು ಅಂತ ಅಂದ್ರೆ, smart S M S message, ಇದನ್ನ ಐವತ್ತು ಸಾವಿರಕ್ಕೂ ಹೆಚ್ಚು ಜನರು ಇನ್ಸ್ಟಾಲ್ ಮಾಡಿದ್ದಾರೆ. ಬ್ಲಡ್ ಪ್ರೆಷರ್ ಮಾನಿಟರ್, ಇದನ್ನ ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಇನ್ಸ್ಟಾಲ್ ಮಾಡಿದ್ದಾರೆ. ವಾಯ್ಸ್ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್, ಇದನ್ನು ಕೂಡ ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಇನ್ಸ್ಟಾಲ್ ಮಾಡಿದ್ದಾರೆ. ಹಾಗೆ ಇನ್ನೊಂದು Quick text S M S ಇದನ್ನು ಕೂಡ ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಇನ್ಸ್ಟಾಲ್ ಮಾಡಿದ್ದಾರೆ. ಆ್ಯಪ್ಗಳೇನಾದರೂ ನಿಮ್ಮ ಮೊಬೈಲ್ನಲ್ಲಿದ್ದರೆ ತಕ್ಷಣವೇ ಅವುಗಳನ್ನು ಡಿಲೀಟ್ ಮಾಡಿ. ಕೆಲವೊಂದಿಷ್ಟು ಫೇಕ್ ಅಪ್ಲಿಕೇಶನ್ಗಳನ್ನ ಗೂಗಲ್ ಪ್ಲೇಸ್ಟೋರ್ ಸ್ಕ್ರೀನಿಂಗ್ನಲ್ಲಿ ಕೂಡ ಕಂಡುಹಿಡಿಯೋದು ಕಷ್ಟ ಆಗ್ತಾ ಇದೆ. ಪ್ಲೇಸ್ಟೋರ್ನಿಂದ ಕೂಡ ಅಪರಿಚಿತ ಡೆವಲಪರು ಹೋಸ್ಟ್ ಮಾಡಿರುವಂತಹ ಅಪ್ಲಿಕೇಶನ್ಗಳೇನಾದರೂ ಡೌನ್ಲೋಡ್ ಮಾಡ್ತಾ ಇದ್ದೀರಾ ಅಂತಾದ್ರೆ ಎಚ್ಚರಿಕೆಯನ್ನು ವಹಿಸಿ. ವಿಶ್ವಾಸಾರ್ಹ ಹಾಗೆ ಸುರಕ್ಷಿತ ಎಂದು ನಿಮಗೆ ತಿಳಿದಿರುವ ಯಾವುದಾದ್ರೂ ಕಂಪನಿಗಳು ಅಥವಾ ಸಾಕಷ್ಟು ಜನರು ರಿವ್ಯೂ ಮಾಡಿರುವ ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡಿ ಅವುಗಳನ್ನ ಬಳಸಿ. ಹಾಗೆ ಯಾವುದೇ ಬ್ಯಾಂಕ್ ಕೂಡ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ನಿಮ್ಮ ಒ ಟಿ ಪಿ ಹಾಗೆ ಪರ್ಸನಲ್ ಇನ್ಫಾರ್ಮೇಶನ್ಗಳನ್ನ ಕೇಳೋದಿಲ್ಲ. ಅಂತಹ ಕರೆಗಳೇನಾದ್ರೂ ಬಂದ್ರೆ ಅದನ್ನ ಅವಾಯ್ಡ್ ಮಾಡಿ. ಅಥವಾ ನಿಮ್ಗೇನಾದ್ರೂ ಅನುಮಾನ ಇದ್ರೆ ಹತ್ತಿರದ ಬ್ಯಾಂಕಿಗೆ ಹೋಗಿ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಳ್ಳಿ. ಇದಿಷ್ಟು ಮಾಹಿತಿ ನಿಮ್ಮೆಲ್ರಿಗೂ ತುಂಬಾನೇ ಉಪಯೋಗ ಆಗಿದೆ ಅಂತ ಅನ್ಕೋತೀನಿ. ಈ ಯಾವ್ದಾದ್ರು ಅಪ್ಲಿಕೇಶನ್ಗಳನ್ನ ನೀವು ಆಲ್ರೆಡಿ ಡೌನ್ಲೋಡ್ ಮಾಡಿ ಬಳಸ್ತಾ ಇದ್ರೆ ತಕ್ಷಣವೇ ಅವುಗಳನ್ನ ಡಿಲೀಟ್ ಮಾಡಿ. ಇನ್ನಷ್ಟು ಸ್ವಾರಸ್ಯಕರ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching. Bye.